ಸರ್, ತಾವು ವಿಪಕ್ಷ ನಾಯಕರಿದ್ದೀರಾ. congressನ ಅನೇಕ ನಾಯಕರುಗಳು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಅವಾಚ್ಯ ಪದವನ್ನ ನಿಂದ- ನಿಂದಿಸಿದ್ರು. ಇದು ನಥಿಂಗ್ ಬಟ್ ಲೈಂಗಿಕ ದೌರ್ಜನ್ಯ ಅಂತ ಹೇಳಿದ್ರು. ನಿಮ್ ನಿಮ್ ಪ್ರಕಾರ ಸರ್, ಸಿ ಟಿ ರವಿ ನಿಮ್ಗೆ ಏನು ವಾಯ್ಸ್ ಕೊಟ್ಟರು ಸರ್?
ಅಣ್ಣ, ಬ ನಮಗೆ ತಲೆ ಅಡ್ಡ ಬರ್ತಿದೆ.
ನಾನು ಗೌರವಾನ್ವಿತ
ಕ್ಯಾಮ್ರಾ ಸ್ವಲ್ಪ ಡೌನ್ ಮಾಡ್ಲಿ, ಕ್ಯಾಮ್ರಾ ಡೌನ್ ಮಾಡಂತ.
ಸಭಾಪತಿಗಳನ್ನ, ರೆಡ್ಡಿ ಸಾಹೇಬರನ್ನ ಭೇಟಿ ಮಾಡಿ, ಸಿ ಟಿ ರವಿ ಅವ್ರನ್ನ ಭೇಟಿ ಮಾಡಿ,
ಮಾತಾಡಬೇಡಿ ಬ್ರದರ್.
ಮೇಲ್ಮನೆಯಲ್ಲಿ ವಿರೋಧ ಪಕ್ಷದ ನಾಯಕರಾದಂಥ ನಾರಾಯಣ ಸ್ವಾಮಿ ಅವ್ರನ್ನ ಭೇಟಿ ಮಾಡಿ, ನಮ್ಮೆಲ್ಲ ಎಂ ಎಲ್ ಸಿ ಅವ್ರನ್ನ ಭೇಟಿ ಮಾಡಿ ಬರ್ತಾ ಇದ್ದೀನಿ. ಇಲ್ಲಿ ನಡೆದ ಘಟನೆ ಬಗ್ಗೆ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಸಿ ಟಿ ರವಿ ಅವರು ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸಭಾಪತಿಗೆ. ಇಬ್ಬರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೊ ಎರಡೂ ಕಂಪ್ಲೇಂಟು ಆದಮೇಲೆ ನಾನು ಸಭಾಪತಿಯವ್ರನ್ನ ಕೇಳಿದೆ, ಏನಾದರೂ ದಾಖಲೆ ಇದೆಯಾ ಅಂತ. ರೆಕಾರ್ಡಲ್ಲಿ ಇವರು ಮಾತಾಡಿರೋದು ಯಾವುದು ದಾಖಲೆ ಇಲ್ಲ ಮತ್ತು ಸಿ ಸಿ ಟಿ ವಿ ಕ್ಯಾಮ್ರಾಗಳಲ್ಲೂ ಯಾವುದೇ ದಾಖಲೆ ಇಲ್ಲ. ಆ ದೃಷ್ಟಿಯಿಂದ ಸಭಾಪತಿಗಳು ತೀರ್ಮಾನ ಕೊಟ್ಟಿದ್ದಾರೆ. ಈಗ ಇದು ಎಲ್ಲೂ ದಾಖಲೆ ಇಲ್ಲದೆ ಇರೋದ್ರಿಂದ ನಾನು ಯಾವುದೇ ರೀತಿ ಕ್ರಮ ಮಾಡೋಕ್ಕೆ ಬರಲ್ಲ ಅನ್ನೋ ರೂಲಿಂಗನ್ನು ಕೊಟ್ಟಿದ್ದಾರೆ. ಇದೇನಾದರೂ ಇದ್ದರೆ ನೀವು ನಿಮ್ಮ ಮಧ್ಯೆನೇ ಇದನ್ನು ತೀರ್ಮಾನ ಮಾಡ್ಕೊಳ್ಳಿ, ಇದಕ್ಕೆ ನಾ ಸಂಬಂಧ ಇಲ್ಲ ಅನ್ನೋ ರೀತಿ ಅವರು ಸಮಾಧಾನದ ರೀತಿಯಲ್ಲಿ ಕೊಟ್ಟಿದ್ದಾರೆ. ಇಷ್ಟಾದ ಮೇಲೆ ಸ್ಪೀಕರ್ ಸಭಾಪತಿಗಳು ಅಡ್ಜರ್ನ್ ಮಾಡಿದ್ದಾರೆ. ಆ ಸ ಅಡ್ಜರ್ನ್ ಆದಮೇಲೆ, ಜನಗಣಮನ ಆದಮೇಲೆ congressನ ಗೂಂಡಾಗಿರಿ ಪ್ರವೃತ್ತಿಯನ್ನ ಮಾಡಿರುವಂಥದ್ದು ಅಕ್ಷಮ್ಯ ಅಪರಾಧ. ಸಿ ಟಿ ರವಿಯವರ ಬಗ್ಗೆ ಅವ್ಯಾಚ ಶಬ್ದಗಳನ್ನು ಬಳಕೆ ಮಾಡಿದ್ದಾರೆ. ಅವ್ರನ್ನ ಮೇಲೆ ಹಲ್ಲೆ ಮಾಡುವಂಥ ಪ್ರಯತ್ನ ಮಾಡಿದ್ದಾರೆ. ಅವರು ಇಲ್ಲಿ ವಿಧಾನಸಭೆಗೆ ಬಂದಿದ್ರು. ಇಲ್ಲಿ ವಿಧಾನಸಭೆಯಿಂದ ವಾಪಸ್ ಹೋಗ್ಬೇಕಾದ್ರೆ ಅವರ ಗೂಂಡಾಗಳು, congressನ ಗೂಂಡಾಗಳು ಅವ್ರ ಮೇಲೆ ಹಲ್ಲೆ ಮಾಡಿ ಅವರನ್ನು ಒಡೆಯುವಂಥ ಪ್ರಯತ್ನ ಮಾಡಿರೋದು. ಈ ವಿಧಾನಸಭೆಯಲ್ಲಿ ಕಾನೂನು ಸುವ್ಯವಸ್ಥೆ ಇದೆಯಾ, ಸತ್ತೋಗಿದೆಯಾ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಈಗ ಅವ್ರ ಮೇಲೆ ಹಲ್ಲೆ ಮಾಡುವಂಥ ಪ್ರಯತ್ನವನ್ನ ವಿಧಾನ ಪರಿಷತ್ ಒಳಗಡೆನೆ ಮಾಡಿರುವಂಥದ್ದು ನಾನು ಖಂಡಿಸ್ತೀನಿ. ಇದರ ವಿರುದ್ಧ ಈಗ ಇನ್ನೊಂದು ಒಂದು ಅರ್ಧ ಗಂಟೆಯಲ್ಲಿ ನಾವು ಒಂದು ತೀರ್ಮಾನ ತೆಗೆದುಕೊಳ್ತೀರಿ, ಇದೊಂದು ಹೋರಾಟವನ್ನು ಮಾಡ್ತೀರಿ. ಇಲ್ಲೇ ನಾವು ಧರಣಿ ಮಾಡಬೇಕು ಅಂತಲೂ ಕೂಡ ಯೋಚನೆ ಮಾಡ್ತಾ ಇದ್ದೀರಿ. ಇಲ್ಲೇ ನಾವು ಧರಣಿ ಮಾಡಿ ಸರ್ಕಾರಕ್ಕೆ, ಸರ್ಕಾರದ ಫೇಲ್ಯೂರು ಅಸೆಂಬ್ಲಿ ಒಳಗಡೆನೆ ನಿಮಗೆ ರಕ್ಷಣೆ ಕೊಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಈ ಸರ್ಕಾರದ ಗೂಂಡಾಗಿರಿ ಪ್ರವೃತ್ತಿಯನ್ನು ಏನಾದರೂ ಮಾತುಕತೆಯಲ್ಲಾಗಿದ್ದರೆ ನೀವು ಅದಕ್ಕೆ ಕಾನೂನು ಪ್ರಕಾರ ಏನು ಬೇಕೋ ಕ್ರಮ ತೆಗೆದುಕೊಳ್ಳಿ, ದಾಖಲೆಗಳನ್ನು ಇಡಿ. ಏನು ದಾಖಲೆ ಇಲ್ದೇನೆ ಈ ಗೂಂಡಾಗಿರಿ ಪ್ರವೃತ್ತಿಯನ್ನು ಏನು ಮಾಡಿದ್ದೀರಾ, ಬೆದರಿಕೆ ಹಾಕಿದ್ದೀರಾ, ಕೊಲೆ ಬೆದರಿಕೆ ಹಾಕಿದ್ದೀರಾ, ಇದೆಲ್ಲನೂ ಕೂಡ ಇವತ್ತು ಈ ಅಧಿವೇಶನದಲ್ಲಿ, ಬೆಳಗಾವಿ ಅಧಿವೇಶನದಲ್ಲಿ ಪ್ರೀ ಪ್ಲಾನಡ್ ಆಗಿ ಬಂದಿದ್ದಾರೆ. ಹೊರಗಡೆಯಿಂದ ಹೆಂಗೆ ಬಂದರು ಮೂವತ್ತು ನಲ್ವತ್ತು ಜನ, ಮೂವತ್ತು ನಲ್ವತ್ತು ಜನ ಹೆಂಗೆ ಬಂದರು, ಅವ್ರ ಪಿ ಎಗಳೆಲ್ಲ ಬಂದಿದ್ದಾರೆ, ಹೆಂಗೆ ಬಂದರು, ಇದೆಲ್ಲ ಪ್ರೀ ಪ್ಲ್ಯಾನ್ಡ್. ಅಂದರೆ ಈ ವಿಧಾನಸೌಧನೂ ಕೂಡ ಅವರು ಗೂಂಡಾಗಿರಿಗೆ ಅವ್ರನ್ನೆಲ್ಲ ಹೆಂಗೆ ಒಳಗೆ ಬಿಟ್ಟರು, ಪೊಲೀಸರು ಅವ್ರನ್ನೆಲ್ಲ ಇಲ್ಲಿಗೆ ಕಳಿಸ್ತೋರು ಯಾರು? ಕಳಿಸ್ಬೇಕಾದ್ರೆ ಯಾವ್ದಾನ ಮಿನಿಸ್ಟ್ರು ಅವ್ರನ್ನ ಕಳಿಸಿರ್ಬೇಕು ಪಾಸ್ ಕೊಟ್ಟು. ಇದೆಲ್ಲ ನೋಡಿದ್ರೆ ಇದೊಂದು ಪ್ರೀ ಪ್ಲಾನ್ ಮಾಡಿರುವಂಥ ಘಟನೆ ಅಂತ ಅನಿಸುತ್ತೆ.
ಸರ್ ಸರ್ ಈಗ ಪದ ಬಳಕೆ ಕ್ರಿಮಿನಲ್ ಅಫೆನ್ಸ್ ಸರ್
ಚಂದ್ರ ಜಾರಕಿಹೊಳಿ ಅವರು ಕೂಡ ಸ್ಥಳದಲ್ಲಿದ್ರು ದಾಳಿ ಮಾಡೋ ಸಂದರ್ಭದಲ್ಲಿ.
ಈಗ ಇನ್ನೂ ತೀರ್ಮಾನ ಮಾಡಿಲ್ಲ, ಹೋರಾಟ ಅಂತೂ ಮಾಡ್ತೀರಿ. ಈ ಅಧಿವೇಶನದಲ್ಲೇ, ಇಲ್ಲೇ ನಮ್ಮ ಅಧಿವೇಶನ ಮುಗಿದ ತಕ್ಷಣನೇ ನಾನು ಕೂಡ ಬರ್ತೀನಿ, ಹೋರಾಟ ಮಾಡ್ತೀರಿ. ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಈ ಥರದ ಗೂಂಡಾಗಿರಿ ಭಾಳ ದಿನ ನಡೆಯಲ್ಲ. ಏನು ನೀವೇನು ಗೂಟ ಹೊಡ್ಕೊಂಡು ಇಲ್ಲೇನು ಕೂತಿರಲ್ಲ, ನೀವು ಕೂಡ ವಿರೋಧ ಪಕ್ಷದಲ್ಲಿ ಬಂದು ಕೂತ್ಕೊಬೇಕಾಗ್ತೈತೆ. ಎಚ್ಚರಿಕೆಯನ್ನು ಮಾತನ್ನು ಕೊಡ್ತಾ ಇದ್ದೀನಿ.
ಸರ್, ಈಗ ಚಂದ್ರ ಸರ್ ಚಂದ್ರ ಜಾರಕಿಹೊಳಿ ಅವರು ದಾಳಿ ಸಂದರ್ಭದಲ್ಲಿ ಇದ್ರು ಅಲ್ಲಿ.
ಸರ್ ಕ್ರಿಮಿನಲ್ ಅಫೆನ್ಸ್ ಅಂತ ಹೇಳಿದ್ದಾರೆ ಸರ್ ಪದ ಬಳಕೆನ ಸಿಎಂ ಸರ್.
ಕಳೆದ ವರ್ಷ ಕೂಡ ಅವರೇ ಇದ್ರು.
ನೋಡಿ, ನಾನು ಸಾಕ್ಷ್ಯಾರದ ಮೇಲೆ ಎಲ್ಲ ನಡೆಯುವಂಥದ್ದು, ಯಾವುದೇ ಕಂಪ್ಲೇಂಟ್ ಇದ್ರೂ ಕೂಡ ಸಾಕ್ಷಿ ಆಧಾರದ ಮೇಲೆ ನಡೆಯುವಂಥದ್ದು. ವಿಧಾನಸಭೆಯ ಸ್ಪೀ ಪರಿಷತ್ತಿನ ಸ್ಪೀಕರೇ ಹೇಳಿದ್ದಾರೆ ಯಾವುದೇ ದಾಖಲೆಗಳು ಇಲ್ಲ ಅನ್ನೋದನ್ನ ಮಾಡಿದ್ದಾರೆ. ಅಷ್ಟಿದ್ಮೇಲೂ ಕೂಡ ಈ ಥರದ ದಾಳಿ ಮಾಡುವಂಥ ಪ್ರಯತ್ನವನ್ನು ಮಾಡಿರುವಂಥದ್ದು ಖಂಡಿಸ್ತೀನಿ.